ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಸುನಿ ಸರ್ ಡೈರೆಕ್ಷನ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್, ಚೆನ್ನಾಗಿ ಎಲ್ಲ ಬಂದು ನೋಡ್ಬೋದು, ಚೆನ್ನಾಗಿದೆ, ಸೂಪರ್ ಆಗಿದೆ.
ಮೂವಿ ತುಂಬ ಚೆನ್ನಾಗಿದೆ. Thanks to Suni sir opportunity ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು. ಇದ್ರ ತುಂಬ ಸಕ್ಸಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ರಾಜ್ಕುಮಾರ್ ಫ್ಯಾಮಿಲಿಯವ್ರದ್ದು ಅವ್ರ ಸಾರಿ ಅವ್ರದ್ದು ಇದು ಬಂದಿರೋದಕ್ಕೆ, ಮೂವಿ ಬಂದಿರೋ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಸೊ ಸ್ಕ್ರೀನ್ ಮೇಲೆ ನಾನಿದೆ ಫಸ್ಟ್ ಟೈಮ್ ನಾನು ಮೂವಿ ಬಂದು ರಾಜ್ಕುಮಾರ್ ಫ್ಯಾಮಿಲಿ ಅವ್ರದ್ದು ನೋಡಿದ್ದು. ಸೊ ನಂಗೆ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವ್ರು ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು, ತುಂಬ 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 ಖುಷಿ ಆಯಿತು.
ಸರ್ ತುಂಬ ಚೆನ್ನಾಗಿದೆ ಫಿಲಮ್. ಅವ್ರು ನೋಡ್ಬಿಟ್ಟು ಪುನೀತ್ ಸರ್ ನೋಡಿದಷ್ಟೇ ಖುಷಿ ಆಯಿತು. ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ, ಎಲ್ಲೂ ಬೋರ್ ಅನ್ಸಲ್ಲ. ಒಂದಕ್ಕಿಂತ ನೋಡ್ತಾ ಇರಬೇಕು ಅನ್ಸುತ್ತೆ. ಈ ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅಂತ ಟ್ವಿಸ್ಟ್ ಇದೆ, ಚೆನ್ನಾಗಿದೆ, ಎಂಡಿಂಗ್ ಸೂಪರ್.
ಸೂಪರ್ ಆಗಿದೆ ಸರ್ ಫಿಲಮ್ ಮಾತ್ರ, A1. ನಿಜವಾಗ್ಲೂ ಇಂಥ ಒಂದು ಫಿಲಮ್ನ ನೋಡಬೇಕು. 3 ಅವರ್ ಕುತ್ಕೊಂಡು ಒಂದು ಚಿತ್ರ ನೋಡ್ತೀವಿ ಅಂದರೆ ನಾವು ಕೊಟ್ಟಿರೋ ದುಡ್ಡು ಮನಸ್ಸಿಗೆ ಹಿತವಾಗಿದೆ, ತುಂಬ ಚೆನ್ನಾಗಿದೆ. ಹಾಡು ಹಾಗೆ ಗುಣುಕ್ತಾ ಇದ್ದೀವಿ. ತುಂಬ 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 ಚೆನ್ನಾಗಿದೆ. ಬನ್ನಿ ಎಲ್ಲರೂ ನೋಡಿ, ಎಲ್ಲರೂ ಎಂಜಾಯ್ ಮಾಡಿ.
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅಪ್ಪು ಬಾಸ್ನ ಮತ್ತೆ ನಾವು ವೇದಿಕೆ ಮೇಲೆ ನೋಡ್ದಂಗಾಯ್ತು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ತುಂಬಾ ಅಂದ್ರೆ ಹಾರ್ಟ್ ಟಚಿಂಗ್ ಆಗಿತ್ತು ಮೂವಿ, ಸೂಪರ್ ಆಗಿತ್ತು. ಒಂದ್ಸರಿ ಅಲ್ಲ 9 ಸರಿ ನೋಡಿದ್ರು ಬೇಜಾರಾಗಲ್ಲ, ಅಷ್ಟು ಖುಷಿ. ಜೈ!
ಮೂವಿ ತುಂಬ ಚೆನ್ನಾಗಿದೆ ಸರ್, ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೋದು. ಮತ್ತು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ನೋಡ್ಬೇಕು ಈ ಮೂವಿನ. ತುಂಬ ಚೆನ್ನಾಗಿದೆ, ಒಂಥರ ಸಸ್ಪೆನ್ಸ್ ಆಗಿದೆ. ಮುಂದೆ ಏನಾಗುತ್ತೆ ಏನಾಗುತ್ತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇರುತ್ತೆ ಮೂವಿಯಲ್ಲಿ. ತುಂಬ ಚೆನ್ನಾಗಿದೆ, ನೋಡ್ಬೋದು ಸರ್.
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಮೂವಿ ಚೆನ್ನಾಗಿತ್ತು, ಅಫ್ಕೋರ್ಸ್ ಚೆನ್ನಾಗಿತ್ತು. ಸೆಕೆಂಡ್ ಹಾಫ್ ನಂಗೆ ತುಂಬ ಜಾಸ್ತಿ ಇಷ್ಟ ಆಯಿತು. ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಎಲ್ಲ ನಂಗೆ ಯೂಶ್ವಲಿ ಇಷ್ಟ ಆಗುತ್ತೆ. ಇದು ತುಂಬ ಚೆನ್ನಾಗಿತ್ತು, ಸೆಕೆಂಡ್ ಹಾಫ್ ತುಂಬ ಇಷ್ಟ ಆಯಿತು ನಂಗೆ. ಗೊತ್ತಿತ್ತು, ಸ್ಟೋರಿ ಗೊತ್ತಿತ್ತು, ಬಟ್ ಅಫ್ಕೋರ್ಸ್ ನೋಡಿದಾಗ ಇನ್ನೂ ಚೆನ್ನಾಗಿ ಅನಿಸ್ತು.
ಜೈ ಅಪ್ಪು ಬಾಸ್. ಸೊ ಮೂವಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಎಲ್ರು ಥಿಯೇಟ್ರಿಗೆ ಬಂದ್ ನೋಡಿ. ಕೈ ಮುಗ್ದು ಕೇಳ್ಕೊತೀನಿ, ಯಾರು ಪೈರಸಿ ಮಾಡಬೇಡಿ. ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಬಂದ್ಬಿಟ್ಟು ಲವ್ ಸ್ಟೋರಿ ಇದೆ, ಕಾಮಿಡಿ ಇದೆ, ಸೆಂಟಿಮೆಂಟ್ ಇದೆ. ಎಲ್ಲ ಮೂವಿಯಲ್ಲಿ ಏನಪ್ಪಾ ಅಂದ್ರೆ ಈ ಮೂವಿ ತುಂಬಾ ವೆರೈಟಿ ಆಗಿದೆ. ಥಿಯೇಟ್ರಿಗೆ ಬಂದ್ ನೋಡಿ. ಎಲ್ರು ಒಬ್ರೇ ಬಂದ್ ನೋಡಿದ್ರೆ ಇಂಟ್ರೆಸ್ಟ್ ಇರಲ್ಲ. ಫ್ಯಾಮಿಲಿ ಕರ್ಕೊಂಡ್ ಬಂದ್ ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮ ಅಪ್ಪು ಬಾಸ್ನ ನಾವ್ ಇವ್ರ ಮುಖಾಂತರ ಮತ್ತೆ ಥಿಯೇಟ್ರಲ್ಲಿ ನೋಡ್ತಾ ಇದೀವಿ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಅಪ್ಪು ಬಾಸ್ ದೇವರು. ಸೊ ಅವರಿಂದ ಒಂದು ಕಿಡಿನ ನಾವು ದೊಡ್ಡ ಮನೆಯಿಂದ ಒಂದು ಕಿಡಿಗೆ ವೇಟ್ ಮಾಡ್ತಾ ಇದ್ವಿ. ಆ ಕಿಡಿ ನಮ್ಗೆ ಸಿಕ್ತು. ಹೆಂಗ್ ಬೆಳೆಸ್ಬೇಕು ಅಂತ ಗೊತ್ತು, ಬೆಳೆಸೇ ಬೆಳೆಸ್ತೀವಿ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಈ ಮೂವಿಯಿಂದ ಏನ್ ತಿಳ್ಕೊಂಡೆಪ್ಪ ಅಂತಂದ್ರೆ, ಯಾರ್ ನಾನಲ್ಲ ಅಂತಲ್ಲ, ಪ್ರತಿಯೊಬ್ರು ಬಂದು ನೋಡೋರೇನಪ್ಪ ಅಂತಂದ್ರೆ ಈ ಮೂವಿಲಿ ಲವ್ ಫೇಲ್ಯೂರ್ ಇದೆ, ಅದೇ ಹುಡುಗಿನ ಲವ್ ಮಾಡಿ ಮತ್ತೆ ಅದೇ ಹುಡುಗಿನ ಪಡ್ಕೊಳ್ಳೋದಿದೆ, ತಾಯಿ ಸೆಂಟಿಮೆಂಟು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಬಂದ್ ನೋಡಿ. ಗಂಟ್ಲ ನೋವಾಗ್ತಿದೆ, ಆಮೇಲೆ ಮಾತಾಡ್ತೀನಿ.